ಹಾಯ್ ಎಲ್ಲರಿಗೂ ನಮಸ್ತೆ, welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು ಮಿನಿ ಬ್ಲಾಗಲ್ಲಿ ನಾನು ಬೆಳಗ್ಗೆನೇ ಹೆಲ್ತಿ ಡ್ರಿಂಕ್ಸಿಗಾಗಿ ಬಾಳೆ ದಿಂಡಿನ ಜ್ಯೂಸ್ ಮಾಡೋಣ ಅಂತ ಇದ್ದೀನಿ. ಈ ಒಂದು ಬಾಳೆ ದಿಂಡನ್ನು ತೊಗೊಂಡು ಬಂದು ಅದರ ಮೇಲಿರೋವಂಥ ಸಿಪ್ಪೆನೆಲ್ಲ ತೆಗ್ದಿದ್ದಾದಮೇಲೆ ಒಳಗಡೆ ಇರೋವಂಥ ತಿರುಳಲ್ಲಿ ಈ ಥರ ಸಣ್ಣ ಸಣ್ಣದಾಗಿ ನಾವು ಹಚ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ, ಜ್ಯೂಸ್ ಜಾರಿಗೂ ಹಾಕ್ಕೋಬೋದು. ನನ್ನ ಹತ್ರ ಜ್ಯೂಸ್ ಜಾರಿದೆ ಹಾಕ್ಕೊಂಡಿದ್ದೀನಿ. ಜ್ಯೂಸ್ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಬೆಲ್ಲನ ಸೇರಿಸ್ಕೊಂಡು 2 ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನಾವು ಚೆನ್ನಾಗಿ ರುಬ್ಕೊಂಡಿರ್ತೀವಲ್ಲ ಅದನ್ನು ಸೋಸಿಟ್ಕೊಂಡ್ರೆ ಈ ಒಂದು ಬಾಳೆ ದಿಂಡಿನ ಜ್ಯೂಸು ಕೂಡ ರೆಡಿ ಆಗುತ್ತೆ. ಇದನ್ನು ನಾವು ಖಾಲಿ ಹೊಟ್ಟೆಲಿ ಸೇವನೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಏಕಪ್ಪ ಅಂತ ಹೇಳಿದ್ರೆ ನಮ್ಮ ಹೊಟ್ಟೆಲಿರೋ ಕೂದಲು ಕೂಡ ದೂರ ಹೋಗುತ್ತೆ, ಹಾಗೆ ಕಿಡ್ನಿಲಿರೋ ಕಲ್ಲು ಕೂಡ ಬೇಗ ಕರಗುತ್ತೆ. ಇದರಲ್ಲಿ ಪಲ್ಯನೂ ಕೂಡ ಮಾಡ್ಕೊಂಡು ತಿನ್ಬೋದು. ನಾನು ಇವತ್ತು ಜ್ಯೂಸ್ ಮಾಡಿದ್ದೀನಿ, ಇನ್ನು ಇನ್ನೊಂದು ವೀಡಿಯೋದಲ್ಲಿ ಪಲ್ಯನೂ ಕೂಡ ಮಾಡಿ ತೋರಿಸ್ತೀನಿ. ಇವತ್ತಿನ ಹೆಲ್ತಿ ಡ್ರಿಂಕ್ಸ್ ಇದಾಗಿರುತ್ತೆ. ಇನ್ನು ಟಿಫನ್ನಿಗೆ ನಾನು ದೋಸೆ ಹಾಗೆ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಇನ್ನು ಹೆಲ್ತಿ ಸ್ನ್ಯಾಕ್ಸ್ ಅಂತ ಬಂದರೆ ನಾನು ಮಕ್ಕಳಿಗೆ ಇವತ್ತು ಚೇಪೆಕಾಯಿಯಿಂದ ಒಂದು ಸಲಾಡ್ನ ಮಾಡಿಕೊಟ್ಟಿದ್ದೆ. ಹೇಗಪ್ಪ ಅದು ಅಂತ ಹೇಳಿದ್ರೆ, ನಾವು ಒಂದು ದೊಡ್ಡದಾದಂಥ ಸೀಬೆಕಾಯಿನ ತೊಗೊಂಡಿದ್ದೆ. ಅದಕ್ಕೆ ನಾನು ಒಂದು ಮಸಾಲಾನ ರೆಡಿ ಮಾಡ್ಕೋತೀನಿ. ಏನು ಅಂದರೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೆಂಪು ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ತರಿ ತರಿಯಾಗಿ ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಇನ್ನು ಒಂದು ಬಟ್ಲಿಗೆ ನಾವು ಸಣ್ಣ ಸಣ್ಣದಾಗಿ ಕುಯ್ಕೊಂಡಿರೋ ಅಂಥ ಸೀಬೆಕಾಯಿನ ಹಾಕ್ಕೋಬೇಕು. ಇನ್ನು ಇದಾದಮೇಲೆ ನಾವು ತರ್ತರಿಯಾಗಿ ರುಬ್ಬಿಟ್ಕೊಂಡಿರೋ ಅಂಥ ಏನೋ ಒಂದು ಸ್ಮಾಲ್ ಮಸಾಲಾನು ಕೂಡ ಸೇರಿಸ್ಕೊಂಡ್ರೆ ಈ ಒಂದು ಚೇಪೆಕಾಯಿ ಸಲಾಡು ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸ್ನ್ಯಾಕ್ಸಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಫೈನಲಿ ಈ ಥರ ಬಂದಿತ್ತು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇನ್ನು ಟಿಫನ್ ನೋಡಿ ಬಾಕ್ಸ್ ಕೂಡ ಕಟ್ ಹಾಕಿದ್ದೀನಿ. ಒಂದು ಸೌತೆಕಾಯಿ ಇತ್ತು, ಹಾಗೆ ಅದನ್ನು ಕೂಡ ಸೇರಿಸಿದ್ದೀನಿ. ಇನ್ನು ಮಕ್ಕಳು ಬಾಕ್ಸ್ ರೆಡಿ ಆಯಿತು, ನಂದು ಕೆಲಸ ಎಲ್ಲ ಮುಗೀತು. ಇನ್ನು ನೈಟು ನಾನು ಊಟಕ್ಕೆ ಅಂತ ಹೇಳಿ ಒಂದು ಸಿಂಪಲಾಗಿ ಎಗ್ ರೈಸ್ನ ಮಾಡ್ಕೊಂಡಿದ್ದೆ. ಇದಕ್ಕೆ ಯಾವುದೇ ಥರ ಸಾಸೆಲ್ಲ ಹಾಕೋದಿಲ್ಲ ನಾನು. ಒಂದು 2 ಈರುಳ್ಳಿ, ಹಾಗೆ ಸ್ವಲ್ಪ ಕ್ಯಾಬೇಜು, ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಬಿರಿಯಾನಿ ಪೌಡರ್ ಇದ್ದರೆ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಉಪ್ಪು ಸೇರಿಸಿಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಫ್ರೈ ಆದಮೇಲೆ ನಾನು ಡೈರೆಕ್ಟಾಗಿ ಮೊಟ್ಟೆನ ಒಡೆಯೋದಿಲ್ಲ, ಒಂದು ಬಟ್ಲಿಗೆ ಎಲ್ಲ ಮೊಟ್ಟೆನ ಒಡೆದು ಒಂದೇ ಸರಿ ಇಟ್ಕೊಂಡಿರ್ತೀನಿ. ಆ ಇಟ್ಕೊಂಡಿರೋ ಅಂಥ ಮೊಟ್ಟೆನ ಏನು ಮಾಡ್ತೀನಿ, ಈ ಒಂದು ಏನಿದೆಯಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಈ ಮೊಟ್ಟೆನೆಲ್ಲ ಅದರೊಳಗೆ ಹಾಕಿಬಿಟ್ಟು ಒಂದು 2 ನಿಮಿಷ ಅದು ಚೆನ್ನಾಗಿ ಅಬ್ಸರ್ವ್ ಆಗೋ ಗಂಟ ಬಿಡ್ತೀನಿ. ಇನ್ನು ಅದಾದಮೇಲೆ ನಾನು ದೊಡ್ಡ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದರೆ ಮೊಟ್ಟೆ ಎಲ್ಲ ಸ್ವಲ್ಪ ಆಗಾಗೆ ಇರುತ್ತಲ್ಲ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದಾದಮೇಲೆ ಎಗ್ ರೈಸ್ಗೆ ಈ ಒಂದು ಗೊಜ್ಜು ಕೂಡ ರೆಡಿ ಆಯಿತು. ಇನ್ನು ಅನ್ನ ಕೂಡ ನಾನು ಆರಕ್ಕೆ ಇಟ್ಕೊಂಡಿದ್ದೆ. ಇನ್ನು ಅದಾದಮೇಲೆ ಈ ಗೊಜ್ಜನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು 2 ನಿಮಿಷ ಕಲಿಸ್ಕೊಂಡ್ರೆ ಇನ್ನು ಎಗ್ ರೈಸ್ ಕೂಡ ಊಟಕ್ಕೆ ರೆಡಿ ಆಯಿತು. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಮತ್ತು ಇನ್ನು ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.